ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೇನೆ. ನಾನಿವತ್ತು ಎರಡು ಪ್ರಾಡಕ್ಟ್ಸ್ನ ತೊಗೊಂಬಂದಿದ್ದೀನಿ. ನೋಡೋಣ ಏನಿದೆ, ಏನೇನು ಆಪ್ಷನ್ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಮೊದಲಿಗೆ ನಾನು ಪ್ರಾಡಕ್ಟ್ನ ಓಪನ್ ಮಾಡ್ತೀನಿ. ನಾನು ಓಪನ್ ಮಾಡಿಲ್ಲ, ಮಾಡೋಣ. ಇದು ಅಮೆಝಾನಿಂದ ನಾನು ಆರ್ಡ್ರ್ ಮಾಡಿದ್ದು. ಕಾಣಿಸ್ತಿದೆ ಅಂತ ಅನ್ಕೋತೀನಿ ನಾನು. ಇದು ಲ್ಯಾವೆಂಡರ್ ಹೇರ್ ರಿಮೂವಲ್ ಸ್ಪ್ರೇ ಅಂತ ತುಂಬ ಚೆನ್ನಾಗಿದೆ ಅಂತ ರಿವ್ಯೂ ಎಲ್ಲ ಇದ್ದಿದ್ದಕ್ಕೆ ನಾನು ಪರ್ಚೇಸ್ ಮಾಡಿದ್ದೀನಿ. ಆಲ್ಮೋಸ್ಟ್ ಇದು ಎಂಥ ಬಾಡಿಲಿರೋ ಹೇರ್ ಅಲ್ದಲೆ ಪ್ರೈವೇಟ್ ಪಾರ್ಟಿಗೂ ಯೂಸ್ ಮಾಡ್ಬೋದು. ಕೇಳಿಸ್ತಿರ್ಬೋದು ನಿಮಗೆ, ಲಿಕ್ವಿಡ್ ಇದರಲ್ಲಿರೋದು, ಗ್ಯಾಸ್ ಆ ಥರ ಏನಿಲ್ಲ, ಲಿಕ್ವಿಡ್ ಇದೆ, ವೆಯ್ಟ್ ಇದೆ. ಇದು 200 ಗ್ರಾಮ್ಸು. ಇದ್ರ ಪ್ರೈಸ್ ಬಂದುಬಿಟ್ಟು ನಿಮಗೆ ಮೇ ಬಿ ಎಷ್ಟಿದೆ ಅಂದರೆ ಇಲ್ಲಿ ಕೊಟ್ಟಿದ್ದಾರೆ, 500 ಇದೆ. ಇದು ಹೇಗಿದೆ ಅಂತ ನಾನು ನಿಮಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇನ್ನೊಂದು ಪ್ರಾಡಕ್ಟ್ಸನ್ನು ನಾನು ತೋರಿಸ್ತೀನಿ. ಐಲೈನರ್. ಇದ್ರದ್ದು ವಿಶೇಷತೆ ಏನಂದರೆ, ನಾರ್ಮಲ್ ಐಲೈನರ್ ಇದೆಯಲ್ಲಪ್ಪ, ನೀವೇ ಏನು ಇವಳು ಈ ಥರ ತೋರಿಸ್ತಿದ್ದಾಳೆ ಅಂದರೆ, ಇದರಲ್ಲಿ ವಾಟರ್ ಪ್ರೂಫ್ ಐಲೈನರ್. ನಾವೇನಂದರೆ ಐಲೈನರ್ ನಮಗೆ ಲಾಂಗ್ ಟೈಮ್ ಇರಬೇಕು ಅಂತ ನಾವು ಇಷ್ಟಪಡ್ತೀವಿ. ಬಟ್ ಕೆಲವೊಂದು ಏನಾಗುತ್ತೆ, ಮಳೆ ಟೈಮಲ್ಲಿ ಅಥವಾ ಹೊರಗಡೆ ಹೆವಿ ಬಿಸಿಲು ಅಥವಾ ಆಯಿಲ್ ಫೇಸ್ ಇರೋರಿಗೆ ಅದು ನಿಲ್ಲೋದಿಲ್ಲ, ಸ್ಪ್ರೆಡ್ ಆಗುತ್ತೆ. ಬಟ್ ಈ ಎರಡು ಪ್ರಾಡಕ್ಟ್ಸ್ನ ನಾನು ಬೈ ಮಾಡಿದ್ದೀನಿ. ಇದು ನನಗೆ 100% ವರ್ಕ್ ಆಗಿದೆ ಈ ಪ್ರಾಡಕ್ಟ್. ಇದು ನಾನು ಹೊಸ್ದಾಗಿ ನೋಡೋಣ ಹೇಳಿದ್ದಾರೆ ಅನ್ನೋ ಕಾರಣಕ್ಕೆ ನಾನು ಪರ್ಚೇಸ್ ಮಾಡಿದ್ದೀನಿ. ಎರಡೂ ನಾನು ನಿಮಗೆ ಡೆಮೋ ತೋರಿಸ್ತೀನಿ, ನೋಡೋಣ ಹೇಗೆ ವರ್ಕ್ ಆಗುತ್ತೆ ಅಂತ. ಇದು ಮೊದಲಿಗೆ ಓಪನ್ ಮಾಡ್ತೀನಿ. ಇದು ಯಾವ ಬ್ರ್ಯಾಂಡು ಅಂತಲೇ ಹೇಳ್ಬಿಡ್ತೀನಿ, ಕಾಯ್ ಬ್ಯೂಟಿ ಅವ್ರದ್ದು, ನೋಡ್ಬೋದು ನೀವು.
ತುಂಬ ಚೆನ್ನಾಗಿದೆ. Water proof all day wear ಅಂತಲೇ ಇರೋದಿದು. ಎಫೆಕ್ಟ್ಲೆಸ್ ಗೈಡ್ ಅಂತ ಇದೆ. ತುಂಬ ಚೆನ್ನಾಗಿದೆ. ಮಾತ್ರ ನಾನು ಆಲ್ರೆಡಿ ಇದನ್ನು ಯೂಸ್ ಮಾಡಿ ನಾನು ಇದ್ರದ್ದು ನಿಮಗೆ ಡೆಮೋ ಮತ್ತೆ ನಾನು ನಿಮಗೆ ಕೊಡ್ತಿರೋದು. ನನಗೆ ತುಂಬ ಇಷ್ಟ ಆಗಿ ಮತ್ತೆ ನಾನು ಪರ್ಚೇಸ್ ಮಾಡಿರೋಂಥ ಒಂದು ಐಲೈನರ್ ಇದು. ಸೆಕೆಂಡ್ ಒನ್ ನನಗೆ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ನಾನು ಅದನ್ನು ಹೇಳಿದ್ದಕ್ಕೆ ನಾನು ಯೂಸ್ ಮಾಡೋಣ ಅಂತ ನಾನು ಪರ್ಚೇಸ್ ಮಾಡಿದ್ದೀನಿ. ನೋಡುವ ಹೇಗಿದೆ ಅಂತ. ಇದ್ರದ್ದು ಪ್ರೈಸ್ನು ಹೇಳ್ಬಿಡ್ತೀನಿ ನಾನು. ಇದ್ರ ಪ್ರೈಸು 595 ಇದೆ, 600 ನಿಯರ್ ಈ ಕಾಯಿ ಬ್ಯೂಟಿದು. ಅಂದರೆ ತುಂಬ ಚೆನ್ನಾಗಿದೆ. ನಾನು ಇವಾಗ ಓಪನ್ ಮಾಡಿದ್ದೀನಿ ನಾನು ಇದ್ರದ್ದು, ನೋಡ್ಬೋದು ಈ ಟೈಪಲ್ಲಿ ಬರುತ್ತೆ. ಬಟ್ ಇನ್ನೊಂದು ಇದೆ, ಅದು ಚೆನ್ನಾಗಿದೆ, ಅದು ತುಂಬ ಚೆನ್ನಾಗಿದೆ. ನಾನು ಇಲ್ಲಿ ನಿಮಗೆ ಬರೆದು ತೋರಿಸ್ತೀನಿ ನೋಡಿ. ಸ್ವಲ್ಪ ಡ್ರೈ ಆಗಲಿ, ಆಮೇಲೆ ನಾನು ನಿಮಗೆ ಇದ್ರದ್ದು ತೋರಿಸ್ತೀನಿ ಹೇಗೆ ಇರುತ್ತೆ ಅಂತ. ನೆಕ್ಸ್ಟ್ ಒನ್ ನಾನು ಲ್ಯಾಕ್ಮಿ ಅವ್ರದ್ದು, ಇದು ಅಷ್ಟೇ 24 ಅವರ್ಸ್ ಇರುತ್ತೆ ಅಂತ ಇದರಲ್ಲಿ ಕೊಟ್ಟಿದ್ದಾರೆ, ನೀವು ನೋಡ್ಬೋದು. ವಾಟರ್ ಪ್ರೂಫ್ ವಿತ್ ಇದು. ಇದನ್ನು ನಾನು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಇದು ಆ್ಯಕ್ಚುಲಿ ನಾನು ಯೂಸ್ ಮಾಡಿಲ್ಲ, ಅದಕ್ಕೆ ನಾನು ಇದ್ರ ಪ್ರೈಸ್ ಬಂದು 210 ಇದೆ, ಇಲ್ಲಿ ಕೊಟ್ಟಿದ್ದಾರೆ 210 ಇದೆ ಅಂತ. ಇದ್ರ ಪ್ರೈಸು ಕಾಣಿಸ್ತಿಲ್ಲ ಅನ್ಕೋತೀನಿ. ಹಾಂ, ಇಲ್ಲಿದೆ ನೋಡಿ. ಇದನ್ನು ನಾನು ಸೆಕೆಂಡ್ ಒನ್ ಆಗಿ ಬರೆದಿದ್ದೀನಿ. ನೋಡೋಣ, ಸ್ವಲ್ಪ ಹೊತ್ತು ಡ್ರೈ ಆಗಲಿ, ಆಮೇಲೆ ನಾನು ನಿಮಗೆ ತೋರಿಸ್ತೀನಿ ಇದೆರಡರಲ್ಲಿ ಯಾವುದು ಬೆಟ್ರು ಅಂತ. ಇವಾಗ ಇದ್ರದ್ದು ಹೇಳ್ತೀನಿ ನಾನು. ಇದನ್ನು ನಾನು ಯೂಸ್ ಮಾಡಿಲ್ಲ, ಫಸ್ಟ್ ಟೈಮ್ ಯೂಸ್ ಮಾಡ್ತಿರೋದು. ನಾನು ಆ್ಯಕ್ಚುಲಿ ಬೇರೆ ಬ್ರ್ಯಾಂಡ್ ಯೂಸ್ ಮಾಡಿದ್ದೀನಿ, ಈ ಬ್ರ್ಯಾಂಡಿಗೆ ಫಸ್ಟ್ ಟೈಮ್ ಯೂಸ್ ಮಾಡ್ತಿರೋದು. ಹೇಗಿದೆ ರಿವ್ಯೂ ಅಂತ ಇದ್ರದ್ದು ತೋರಿಸ್ತೀನಿ, ನೋಡೋಣ. ನಾನು ಇಲ್ಲಿ ಹ್ಯಾಂಡಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ಹೇರ್, ನೋಡಿ ಹೇರ್ ಎಷ್ಟಿದೆ ಅಂತ. ನಾನು ಎಲ್ಲಿಗೆ ಜಸ್ಟ್ ಹಾಕಿ ನಾನು ತೋರಿಸ್ತೀನಿ ನಿಮಗೆ. ತುಂಬ ಟೈಟ್ ಇದೆ ನೋಡಿ.
ನಾನು ಸಿಂಪಲಾಗಿ ಹಾಕ್ತಿದ್ದೀನಿ, ಯಾಕಂದರೆ ಮೇಲೆಲ್ಲ ಹಾರ್ತಾ ಉಂಟು, ಅದಕ್ಕೋಸ್ಕರ. ನೋಡೋಣ, ಇಷ್ಟಕ್ಕೆ ನಾನು ಹಾಕಿದ್ದೀನಿ, ಏನು ರಿಸಲ್ಟ್ ಸಿಗುತ್ತೆ ಅಂತ. ಸ್ಮೆಲ್ಲು ತುಂಬ ಒಂಥರ ಇದೆ, ಆದರೂ ಲಿಕ್ವಿಡ್ಡು ಲೀಕ್ ಆಗ್ತಿದೆ. ಟಿಶ್ಯೂನಲ್ಲಿ ಒರೆಸ್ಬಿಡೋಣ, ಯಾಕಂದರೆ ಹೊಸದಲ್ವ, ಹಾಗಾಗಿ ಸ್ವಲ್ಪ ಲೀಕ್ ಆಗ್ತಿದೆ. ನೋಡೋಣ ಈ ಎರಡರದ್ದು ರಿಸಲ್ಟ್ ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಒಂದು ಐಲೈನರ್ದು, ಇನ್ನೊಂದು ಹೇರ್ ರಿಮೂವಲ್ ಸ್ಪ್ರೇದು. ಸ್ವಲ್ಪ ಹೊತ್ತು ಹೋಗಲಿ. ಮೇ ಬಿ ಇದರಲ್ಲಿ ಎಷ್ಟೊತ್ತು ಅಂತ ಹೇಳಿದ್ದಾರೆ, 6 or 7 8 minutes wait ಮಾಡಬೇಕು ಅಂತ. ಇದು ಎಲ್ಲದಕ್ಕೂ ತುಂಬ ಒಳ್ಳೆಯದು. ಪ್ರೈವೇಟ್ ಏರಿಯಾಗೂ ನಾವು ಯೂಸ್ ಮಾಡುವಂಥ ಒಂದು ಬೆಸ್ಟ್ ಪ್ರಾಡಕ್ಟ್ ಅಂತ ಇದರಲ್ಲಿರೋದು. ಏನೋ ಇಚ್ಚಿಂಗು ಅದೆಲ್ಲ ಬರಲ್ಲ, ಯಾರು ಬೇಕಾದರೂ ಯೂಸ್ ಮಾಡ್ಬೋದು ಅಂತಲೇ ಇರೋದು. ಇನ್ನೊಂದು ಏನು ವಿಷಯ ಅಂದರೆ, ಅಂಡರ್ ಆರ್ಮ್ಸು ಅಲ್ಲೆಲ್ಲ ಯೂಸ್ ಮಾಡಲಿಕ್ಕೆ ತುಂಬ ಬ್ಲೇಡೆಲ್ಲ ಯೂಸ್ ಮಾಡಿ ಅಲ್ಲಿ ಟ್ಯಾನ್ ಆಗಿ ಅದೆಲ್ಲ ಇದಾಗಲಿಕ್ಕೆ ಚಾನ್ಸಸ್ ಇರುತ್ತೆ. ಹಾಗಾಗಿ ಬ್ಲೇಡ್ ಯೂಸ್ ಮಾಡೋ ಬದಲು ಇದು ಈಸಿ ಮೆಥಡು. ಬಟ್ ಇದರಲ್ಲಿ ಏನು ಅಂದರೆ, ಇವಾಗ ಬ್ಲೇಡಲ್ಲೂ ಅಷ್ಟೇ ನಾವು ಯೂಸ್ ಮಾಡುವಾಗ ಬೇಗ ಹೇರೆಲ್ಲ ಬಂದ್ಬಿಡುತ್ತೆ. ಹಾಗೆ ಇದರಲ್ಲೂ ಅಷ್ಟೇ ಸ್ಪ್ರೇಯಲ್ಲಿ ಬರುತ್ತೆ. ವ್ಯಾಕ್ಸಿಂಗ್ ಅಂತೂ ಬಿಡಿ, ವ್ಯಾಕ್ಸಿಂಗ್ ಸ್ವಲ್ಪ ಲೇಟಾಗೆ ಹೇರು ಬರೋದು ವ್ಯಾಕ್ಸಿಂಗ್ ಮಾಡಿಸಿದ್ರೆ. ಬಟ್ ನಮಗೆ ಹೋಗೋಕ್ಕೆ ಟೈಮ್ ಇಲ್ಲ ಅಥವಾ ಬ್ಲೇಡೆಲ್ಲ ಯೂಸ್ ಮಾಡಲಿಕ್ಕೆ ತುಂಬ ಇಚ್ಚಿಂಗ್ ಎಲ್ಲ ಆಗುತ್ತೆ, ತುಂಬ ಟೈಮ್ ಹಿಡಿಯುತ್ತೆ ಅನ್ನೋರು ಇದು ಆನ್ the spot ಮಾಡುವಂಥ ಒಂದು ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ಲ್ಯಾವೆಂಡರ್ ಸ್ಮೆಲ್ ಅಂದರೆ ಲ್ಯಾವೆಂಡರ್ ಹೇರ್ ರಿಮೂವಲ್ ಸ್ಪ್ರೇ ಅಂತಿದೆ, ಬಟ್ ಸ್ಮೆಲ್ ಆ ಥರ ಇಲ್ಲ. ಈ ವೀಟು ಅದೆಲ್ಲ ನೀವು ಯೂಸ್ ಮಾಡಿರ್ತೀರಲ್ವ, ಮೇ ಬಿ ಅದೇ ಸ್ಮೆಲ್ ಇದೆ ಇದು. ಎಕ್ಸ್ಟ್ರಾ ಏನು ಆ ಥರ ಫೀಲ್ ಏನಿಲ್ಲ. ನೋಡೋಣ ಒಂದು 5 ಮಿನಿಟ್ಸ್ ಹೇಗಿರುತ್ತೆ ಅಂತ. ಒಂದು 6 to 7 8 ಅಲ್ಲ ಸಾರಿ 6 to 8 minutes wait ಮಾಡಲಿಕ್ಕೆ ಹೇಳಿದ್ದಾರೆ. ನಾನು ವೆಯ್ಟ್ ಮಾಡ್ತೀನಿ. ಇದು ಒಂದು ಸೈಡಲ್ಲಿ ಇದು ಹಾಕ್ತಾಯಿರಲಿ. ನಾನು ಈಗ ಐಲೈನರ್ ಬಗ್ಗೆ ನಾನು ಹೇಳ್ತೀನಿ. ಇದು ಹೇಗೆ ಡ್ರೈ ಆಗಿದೆ, ಇವಾಗ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡ್ಬೋದು ನೀವು. ಇದು ಫಸ್ಟ್ ಒನ್ನು ಕಾಯಿ ಬ್ಯೂಟಿ ಅವ್ರದ್ದು, ಸೆಕೆಂಡ್ ಒನ್ನು ಲ್ಯಾಕ್ಮಿ ಅವ್ರದ್ದು. ನಾನು ಫಸ್ಟು ನಿಮಗೆ ರಬ್ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲ, ಇದೇ ನೆಕ್ಸ್ಟು ಲ್ಯಾಕ್ಮಿ ಅವ್ರದ್ದು.
ಇದು ಸ್ವಲ್ಪ ಇದಾಗ್ತಿದೆ, ಶೇಡು ಸ್ಪ್ರೆಡ್ ಆಗ್ತಿದೆ, ನೋಡ್ಬೋದು ನೀವು. ಸ್ವಲ್ಪ ಲೈಟಾಗಿ, ತುಂಬ ಅಂತ ಏನಿಲ್ಲ, ಬಟ್ ಲೈಟಾಗಿ ಹಾಕ್ತಿದೆ ನೋಡಿ. ಕಾಣಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಲೈಟಾಗಿ ಸ್ಪ್ರೆಡ್ ಆಗ್ತಿದೆ ನೋಡಿ. ಇಲ್ಲಿ ಸ್ಪ್ರೆಡ್ ಆಗ್ತಿದೆ ಲೈಟಾಗಿ ನೋಡಿ. ಇದು ಅಷ್ಟೊಂದು ಇದಿಲ್ಲ, ಬಟ್ ಇದು ತುಂಬ ಚೆನ್ನಾಗಿದೆ, ನಾನು ಹೇಳಿಲ್ವಾ. ಇವಾಗ ನಾನು ಇದಕ್ಕೆ ರೋಸ್ ವಾಟರ್ ಸ್ಪ್ರೇ ಮಾಡಿ ನೋಡ್ತೀನಿ. ಇದು ನೋಡಿ ಆಲ್ರೆಡಿ ಇದು ಇದಾಗ್ತದೆ, ನಿಮಗೆ ಕಾಣಿಸ್ತಿದೆ ಅಲ್ಲ. ನೆಕ್ಸ್ಟ್ ಒನ್ ನೋಡಿ, ಇನ್ನೊಂದು ಸತಿ ನಾನು ತೋರಿಸ್ತೀನಿ. ಬೆಸ್ಟ್ ಪ್ರಾಡಕ್ಟ್ ಅಂದರೆ ಕಾಯಿ ಬ್ಯೂಟಿ ಅವ್ರದ್ದು. ನೀವು ಆರಾಮ್ಸೆ ಯೂಸ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಪ್ರಾಡಕ್ಟು ನಿಜವಾಗ್ಲೂ. ತುಂಬ ನನಗೆ ಲ್ಯಾಕ್ಮಿ ಸ್ಪ್ರೆಡ್ ಆಗ್ತಿದೆ ಅಂತ ಕನ್ಫರ್ಮ್ ಆಯಿತು, ಬಟ್ ಕಾಯಿ ಬ್ಯೂಟಿ 100% ವರ್ಕ್ ಆಗುತ್ತೆ. ನೀವು ಆರಾಮ್ಸೆ ಅದನ್ನು ಪರ್ಚೇಸ್ ಮಾಡ್ಬೋದು. ನೋಡೋಣ, ಇದ್ರದ್ದು ಒಂದು ವೈಟ್ ಮಾಡ್ತಾಯಿದ್ದೀನಿ, ಇದೊಂದು ಡೆಮೋ ತೋರಿಸ್ತೀನಿ ನಾನು ನಿಮಗೆ ಹೇಗಿದೆ ಅಂತ. ಆಲ್ರೆಡಿ ಸ್ವಲ್ಪ ಹೇರ್ ಎಲ್ಲ ಒಂಥರ ಆಗಿದೆ, ನೋಡ್ಬೋದು ನೀವು. ನೋಡೋಣ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇದು ಇವಾಗ ಆಗಿದೆ ಅನ್ಕೋತೀನಿ, ನಾನು ರಿಮೂವ್ ಮಾಡ್ತೀನಿ. ಆಪೋಸಿಟ್ ಡೈರೆಕ್ಷನಿಂದ ತೆಗಿಬೇಕು. ವಾವ್, ಸಿ ನೋಡ್ತಿದ್ರಲ್ವ, ಕಾಣಿಸ್ತಿದೆ ನಿಮಗೆ, ಸಖತ್ತಾಗಿದೆ. ಸ್ಕಿನ್ನು ಸ್ಮೂತ್ ಫೀಲ್ ಆಗುತ್ತೆ. ವಿತ್ ಟ್ಯಾನು ಕಂಪೇರ್ ಮಾಡಿದ್ರೆ ಟ್ಯಾನು ರಿಮೂವ್ ಆಗುತ್ತೆ. ನಾನು ನಿಮಗೆ ಹೇಗೆ ತೋರಿಸ್ಲಿ, ನನ್ನ ಕೈಲಿ ಟ್ಯಾಟೂ ಇರೋದ್ರಿಂದ ಗೊತ್ತಾಗ್ತಿಲ್ಲ, ಬಟ್ ಚೆನ್ನಾಗಿದೆ ನೋಡಿ.
ಬೆಸ್ಟ್ ರಿಸಲ್ಟ್, ಚೆನ್ನಾಗಿದೆ ಒಂಥರ. ಆಲ್ಮೋಸ್ಟ್ ಎಲ್ಲ ಹೇರ್ ರಿಮೂವ್ ಮಾಡಲಿಕ್ಕೆ ಬೆಸ್ಟ್ ಆಪ್ಷನ್ನು. ಒಂದು ಇಚ್ಚಿಂಗ್ ಇಲ್ಲ, ಉರಿ ಇಲ್ಲ, ಆ ಥರ ಏನು ಆಪ್ಷನ್ನು ಇಲ್ಲ, ಚೆನ್ನಾಗಿದೆ ಒಟ್ಟಿನಲ್ಲಿ. ಇದು ಪರ್ಚೇಸ್ ಮಾಡುವಂಥ ಒಂದು ನೈಸ್ ಪ್ರಾಡಕ್ಟ್ ಅಂತಲೇ ಹೇಳ್ತೀನಿ. ಯಾರಿಗಿಷ್ಟ ಇದೆ ಅವರೆಲ್ಲ ಇದನ್ನು ಪರ್ಚೇಸ್ ಮಾಡಿ ಟ್ರೈ ಮಾಡಿ, ಚೆನ್ನಾಗಿದೆ ಒಟ್ಟಿನಲ್ಲಿ. ನಾನು ಫಸ್ಟ್ ಟೈಮ್ ಆರ್ಡ್ರ್ ಮಾಡಿರೋದ್ರಿಂದ ನನಗೂ ಸ್ವಲ್ಪ ಟೆನ್ಷನ್ ಇತ್ತು, ಏನಾದರೂ ಚೆನ್ನಾಗಿದೆಯೋ ಅಥವಾ ಏನಾದರೂ ಪ್ರಾಬ್ಲಮ್ ಇದೆಯಾ ಹಂಗೆ ಹಿಂಗೆ ಅಂತ. ಬಟ್ ನನಗೇನು ಫೀಲ್ ಆಗ್ತಿಲ್ಲ, ಚೆನ್ನಾಗಿದೆ ಒಟ್ಟಿನಲ್ಲಿ. ವಿತ್ ಟ್ಯಾನ್ ರಿಮೂವ್ ಆಗುತ್ತೆ, ಬೆಸ್ಟ್ ಆಪ್ಷನ್ ಇದು. ಆ್ಯಂಡ್ ಎರಡನೇದು ಬಂದು ಕಾಯವ್ರದ್ದು ಬೆಸ್ಟ್. ನೀವು ಐಲೈನರ್ ಯಾರಿಗೆ ಐಲೈನರ್ ಸೆಲೆಕ್ಷನ್ ಗೊತ್ತಾಗ್ತಿಲ್ಲ ಅನ್ನೋರಿಗೆ ಇದು ಬೆಸ್ಟ್ ಆಪ್ಷನ್. ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ಖಂಡಿತ ಬೆಟರ್ ಆಪ್ಷನ್. ನಮಗೆ ಮಳೆಗೆ ಆಗಲಿ ಅಥವಾ ಐಲೈನರ್ ತುಂಬ ಪೆನ್ಸಿಲ್ ಯೂಸ್ ಮಾಡೋರಿಗೆಲ್ಲ ಇದು ಬೆಸ್ಟ್ ಆಪ್ಷನ್. ಇದನ್ನು ಖಂಡಿತ ನೀವು ಪರ್ಚೇಸ್ ಮಾಡಿ, ನೀವು ಯೂಸ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ನಾನು ಹೇಳಿದ್ದು ಕರೆಕ್ಟ್ ಅಂತ, ಬೆಸ್ಟ್ ಆಪ್ಷನ್ ಅಂತ ನಿಮಗೆ ಗೊತ್ತಾಗುತ್ತೆ. ಖಂಡಿತ ಟ್ರೈ ಮಾಡಿ. ಲ್ಯಾಕ್ಮಿ ಅವರು ಅಂದರೆ ನಿಮಗೆ ಲೈಟಾಗಿ ಇದನ್ನು ಯೂಸ್ ಮಾಡ್ಬೋದು. ಅಂದರೆ ಸ್ಪ್ರೆಡ್ ಆಗುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಬಟ್ ಅಷ್ಟೊಂದು ತೀರಾ ಓವರಾಗಿ ಸ್ಪ್ರೆಡ್ ಆಗಲ್ಲ, ಬಟ್ ಓಕೆ, ಒಂದು ಹಂತಕ್ಕೆ ಮೇಂಟೈನ್ ಮಾಡುತ್ತೆ. ಇದಕ್ಕಿಂತ ಇದು ತುಂಬ ಬೆನಿಫಿಟ್ ಅಂತಲೇ ಹೇಳ್ತೀನಿ ನಾನು ಕಾಯಿ ಬ್ಯೂಟಿ ಅವ್ರದ್ದು. ಇದು ನನಗೆ ಸಿಂಪಲ್ಲಾಗಿ ಸಾಕು ಅನ್ನೋರಿಗೆ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಡಾರ್ಕ್, ಇದು ಡಾರ್ಕು ಇದೆ, ತುಂಬ ತುಂಬ ಚೆನ್ನಾಗೂ ಕಾಣಿಸುತ್ತೆ. ನಾನು ಇದೆ ನಿಮಗೆ ಹೇಳ್ದಂಗೆ ಎರಡನೇ ಬಾರಿ ನಾನು ಯೂಸ್ ಮಾಡ್ತಿರೋದು. ನಿಮಗೆ ನಾನು ತೋರಿಸ್ತೀನಿ ಬೇಕಾದರೆ. ನನ್ನ ಹತ್ರ ಇನ್ನೊಂದಿದೆ, ಅದು ಖಾಲಿ ಆಗಿರೋದ್ರಿಂದ ನಾನು ಹೊಸದು ಮತ್ತೆ ನಾನು ಪರ್ಚೇಸ್ ಮಾಡಿರೋದು. ನೀವು ಖಂಡಿತ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಖಂಡಿತ ನೀವು ಇದನ್ನು ಯೂಸ್ ಮಾಡಿ ನೋಡಿ, ಖಂಡಿತ ನಿಮಗೆ ವರ್ಕ್ ಆಗುತ್ತೆ, ನಿಮ್ಗೆ ಇಷ್ಟ ಆಗುತ್ತೆ, ನೀವು ಮತ್ತೆ ಪರ್ಚೇಸ್ ಮಾಡೇ ಮಾಡ್ತೀರಾ ಅಂತ ಕನ್ಫರ್ಮ್ ಇದೆ ನನಗೆ. ಇದ್ರ ಜೊತೆ ನಾನು ಈ ಹೇರ್ ರಿಮೂವರ್ನ ನಾನು ನಿಮಗೆ ತೋರಿಸ್ತಿದ್ದೀನಿ. ಇದು ಅಷ್ಟೇ ತುಂಬ ಚೆನ್ನಾಗಿದೆ, ಬಾಂಬೆ ಅಂತ ಟ್ರೈ ಮಾಡಿ, ಚೆನ್ನಾಗಿದೆ. ಇದರಲ್ಲೂ ತುಂಬ ಫ್ಲೇವರ್ಸ್ನ ಬಿಟ್ಟಿದ್ದಾರೆ. ನಾನು ಲ್ಯಾವೆಂಡರ್ ತೊಗೊಂಡಿದ್ದೀನಿ. ನಿಮಗೆ ಯಾವ ಫ್ಲೇವರ್ಸ್ ಬೇಕು ಅಂದರೆ ಆ ಫ್ಲೇವರ್ಸ್ನ ನೀವು ಆಯ್ಕೆ ಮಾಡ್ಕೋಬೋದು. ಬೆಸ್ಟ್ ಆಪ್ಷನ್ ಪ್ರೈವೇಟ್ ಏರಿಯಾಗೆ ಆ್ಯಂಡ್ ಅಂಡರ್ ಆರ್ಮ್ಸ್ ಎಲ್ಲದಕ್ಕೂ ಯೂಸ್ ಮಾಡುವಂಥ, ಕೈ ಕಾಲಿಗೆ ಎಲ್ಲದಕ್ಕೂ ಯೂಸ್ ಮಾಡ್ಬೋದು ವಿತೌಟ್ ಫೇಸ್. ಫೇಸಿಗೆ ನೀವು ಅಪ್ಲೈ ಮಾಡೋಕ್ಕೆ ಹೋಗಬೇಡಿ. ಫೇಸಿಗೆ ಥ್ರೆಡ್ಡಿಂಗ್ ಇಲ್ಲ ವ್ಯಾಕ್ಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಈ ಸ್ಪ್ರೇನೆಲ್ಲ ಯೂಸ್ ಮಾಡಬೇಡಿ. ಅದಕ್ಕೆ ಅಂತಲೇ ಫೇಸಿಗೆ ಅಂತಲೇ ಬೇರೆ ಸ್ಪ್ರೇ ಇದೆ, ಅದನ್ನು ಯೂಸ್ ಮಾಡಿ. ಫೇಸ್ ಬಿಟ್ಟು ನೀವು ಬಾಡಿಗೆ ಯೂಸ್ ಮಾಡಲಿಕ್ಕೆ ಬೆಸ್ಟ್ ಆಪ್ಷನ್ ಇದು ಅಂತಲೇ ನಾನು ಹೇಳ್ತೀನಿ. ಟ್ರೈ ಮಾಡಿ. Thank you so much. ನನ್ನ ಚಾನಲ್ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನ ಮರೀಲೇಬೇಡಿ. ನಂದು ಹೊಸ ಚಾನಲ್ ಆಗಿರೋದ್ರಿಂದ ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. And thank you so much. ಮತ್ತೆ ಸಿಗುವ. ಬಾಯ್.